ಆ ಪ್ರಾಣಿಗಳು ಸಹಿತ ಮನುಷ್ಯನನ್ನು ಹಿಂಸೆ ಮಾಡಲ್ಲ ಈ ಯಜ್ಞ ಮಾಡೋದ್ರಿಂದ ಹೋಮ ಮಾಡೋದರಿಂದ ಆ ಬಂದ ಧೂಮದಿಂದ ಮನಸ್ಸು ಪರಿವರ್ತನೆಯಾಗಿ ಶಾಂತ ಸ್ವಭಾವಕ್ಕೆ ಬರ್ತವೆ ಆವಾಗ ಮನುಷ್ಯನೊಂದಿಗೆ ಅವು ಸ್ನೇಹಿಗಳು ಆಗ್ತವೆ ಅನೇಕ ಕತೆಗಳನ್ನು ಕೇಳಿದ್ದೀವಿ ಸ್ವಾಮಿಗಳಿದ್ರು ಅಲ್ಲಿ ಹುಲಿ ಬರ್ತಾಯಿತ್ತು ಸಿಂಹ ಬರ್ತಾ ಇತ್ತು ಕುಲಿ ಮೇಲೆ ಸ್ವಾಮಿಗಳು ಹೋಗ್ತಾ ಇದ್ರು ಅಂದರೆ ಯಜ್ಞಯಾಗಾದಿಗಳ ಫಲದಿಂದ ಬರುವಂಥ ಹೋಮಾದಿಗಳ ಧೂಮದಿಂದ ಅವು ಮನಸ್ ಶಾಂತಿ ಇತ್ತು ಕುರುಹತ್ವವನ್ನು ಕಳ್ಕೊಳ್ತಾ ಇದ್ದು ಒಂದು ಚಿಂತನೆ ಇದೆ ಆನಂತರ ರಾಜರು ಮಹಾರಾಜರುಗಳು ಇವತ್ತಿನ ರಾಜರಿಗೆ ಹತ್ತು ರೂಪಾಯಿ ಕೊಡೋ ಶಕ್ತಿ ಇಲ್ಲ ಸರ್ಕಾರದನ್ನು ಅವತ್ತಿನ ರಾಜರುಗಳಿಗೆ ತಲೆಯನ್ನು ಕಡಿಸುವಷ್ಟ ಶಕ್ತಿ ಇತ್ತು ಇದ್ದಲ್ಲಿ ಆದೇಶ ಕೊಡದೆ ತಲೆ ಕಟ್ಟು ಮಾಡುವಂತಿದ್ದ ಅವರು ಅಂತಹ ಶಕ್ತಿ ಅವನಿಗಿತ್ತು ಸಾರ್ವಭೌಮತ್ವವಿತ್ತು ಅಂಥವ್ರು ಏನು ಮಾಡ್ತಾಯಿದ್ರು ನಾರಗುಡಿಯಲ್ಲಿ ಬರಿಗಾಲಿನಲ್ಲಿ ಹೋಗಿ ಆಶ್ರಮಕ್ಕೆ ಹೋಗಿ ಋಷಿಗಳ ಮುನಿಗಳಿಗೆ ಶಿರವಾಗಿ ಆ ಅಗ್ನಿ ಹೋಮದಲ್ಲಿ ಪಾಲ್ಗೊಂಡು ಸುಭಿಕ್ಷೆಯನ್ನು ಇದ್ದರು ನಾಡಿನ ಸುಖವನ್ನು ಬೇಡ್ತಾ ಇದ್ದರು ಆಶೀರ್ವಾದ ತಗೊಂಡು ಇದ್ದರು ಅಂದರೆ ಈ ಹೋಮಗಳು ಆಧ್ಯಾತ್ಮಿಕವಾಗಿ ಹೌದು ನಾಡಿಗೆ ಮಳೆ ಬೆಳೆ ರೋಗಗಳನ್ನು ದೂರ ಮಾಡುವಂಥ ಆಯುಷ್ಯವನ್ನು ಕೊಡುವಂಥ ಶಕ್ತಿ ಹೌದು ಇಲ್ಲಿ ವಿಶೇಷವಾಗಿ ಆಜ್ಯ ಅಂತ ಬರ್ತದೆ ಆಜ್ಯ ಅಂದರೆ ತುಪ್ಪ ಹೇಳಿ ನಾನು ಬರ್ತಾ ಬೆಳಿಗ್ಗೆ ಆಗಲೇ ಹೇಳ್ತಾ ಇದ್ದೆ ನಮ್ಮ ಹತ್ರ ಬಂದಾಗ ಯಾವುದನ್ನು ಆಜ್ಯ ಅಂತ ಕರಿತೀವಿ ಆಜ್ಯದ ಮಹತ್ವವೇನು ಹಾಲು ಕರಿತೀರ ನೀವು ಹಾಲನ್ನು ಕರಿತೀರ ಅದರ ಆಯುಷ್ಯ ಎಷ್ಟು ಹಾಲಿನ ಆಯುಷ್ಯ ಹಾಲು ಕರೆದಾಗ ಆಯುಷ್ಯ ಎಷ್ಟು ಹನ್ನೆರಡು ಗಂಟೆ ಹಾಲು ಕರೆದ ಹನ್ನೆರಡು ಗಂಟೆ ಮೇಲೆ ಅದು ಕೆಟ್ಟು ಹೋಗ್ತದೆ ಅದು ಹಾಳಾಗಿ ಹೋಗ್ತದೆ ಉಪಯೋಗ ಬರೋದಿಲ್ಲ ಮನುಷ್ಯ ಭಾಳ ಬುದ್ಧಿವಂತ ಈ ಹಾಲನ್ನು ಕೆಡದ ಗಿಟ್ಟುಕಂಡು ನಾನು ಉಪಯೋಗ ಮಾಡ್ಬೇಕು ಅಂತಾನೆ ಅವನೇನು ಮಾಡ್ತಾರ ನೀವೇನು ಮಾಡ್ತೀನಿ ಬೆಂಕಿ ಹಾಕ್ತೀರಾ ಅಂದ್ರೆ ಹಾಲನ್ನು ಕಾಯಿಸ್ತೀರ ಹಾಲನ್ನು ಕಾಯಿಸ್ತೀರ ಕೆಂಪು ಕಾದ ಮೇಲೆ ಆರಿಸಿ ಅದಕ್ಕೆ ಹೆಪ್ಪು ಹಾಕ್ತೀರ ಹುಳಿ ಹಾಕ್ತೀರ ಅದೇನಾಯಿತು ಮೊಸರಾಯಿತು ಹಾಲಿನ ಆಯುಷು ಹನ್ನೆರಡು ಗಂಟೆ ಮೊಸರಾದ ಕೂಡ ಇಪ್ಪತ್ನಾಲ್ಕು ಗಂಟೆ ಯಾತ್ರಿಂದ ಆಯಿತು ಬೆಂಕಿಯ ಸಂಸ್ಕಾರದಿಂದ ಹಾಲು ಹೆಪ್ಪಾಗಿ ಮೊಸರಾಯಿತು ಮೊಸರು ಇಪ್ಪತ್ನಾಲ್ಕು ಗಂಟೆ ಇರ್ತದೆ ಅತ್ತೇನಾಯಿತು ಅದಕ್ಕೆ ಮಂಥನ ಮಾಡಿದ ಮನುಷ್ಯ ಕಡದ ಅದಕ್ಕೆ ಚಲೆಯನ್ನು ಕೊಟ್ಟ ಅವಾಗ ಬೆಣ್ಣೆ ಆಯಿತು ಮಜ್ಜಿಗೆ ಆಯಿತು ಬೆಣ್ಣೆ ಆಯಿಸಷ್ಟು ಮಜ್ಜಿಗೆ ಆಯಸ್ಸೆಷ್ಟು ಮಜ್ಜಿಗೆ ಆಯಸ್ಸು ಎರಡು ದಿನ ಒಂದು ದಿನ ಸಿಹಿ ಮಜ್ಜಿಗೆ ಅಂತಾರೆ ಎರಡನೇ ದಿನ ಹುಳಿ ಮಜ್ಜಿಗೆ ಅಂತಾರೆ ಹುಳಿ ಮಜ್ಜಿಗೆಯನ್ನು ಅನೇಕ ರೀತಿಯ ಕಾಯಿಲೆಗಳು ಉಪಯೋಗ ಮಾಡ್ತಾರೆ ಪ್ರಾಣಿಗಳಿಗೆ ಎಲ್ಲರೂ ಈ ಬೆಣ್ಣೆ ಆಯುಷ್ಸೆಷ್ಟು ಈ ಬೆಣ್ಣೆ ಆಯಸ್ಸು ಒಂದು ವಾರ ಇದನ್ನು ನವನೀತ ಅಂತ ಕರೀತಾರೆ ಒಂಬತ್ತು ಕಾಯಿಲೆಗಳನ್ನು ಹುಷಾರು ಮಾಡತಕ್ಕಂಥ ಶಕ್ತಿ ಇದು ನವರ ಬೆನ್ನೆ ಇರ್ತದೆ ಬೆನ್ನೆಲ್ಲ ಹೆಂಗೆ ಬಂತು ಬೆಣ್ಣೆಯಲ್ಲಿ ಹೆಂಗೆ ಮಸಿಗೆ ತಿಂದರೆ ಹಸು ಹಾಲಂತ ಹುಲ್ಲನ್ನು ತಿಂತದೆ ಅಂತ ತಿಂತದೆ ಕಾಡಿಗೆ ಹೋಗ್ತದೆ ನೆಡದಾಡ್ತದೆ ಆ ತಿಂದು ಬಂದು ಹಾಲನ್ನು ಕೊಡ್ತದೆ ನೀವು ಮೊಸರು ಮಾಡಿ ಎಪ್ಪಾಕಿ ಬೆಣ್ಣೆ ಮಾಡಿ ನೋಡಿ ಇಲ್ಲೂ ಗಿಡಮೂಲಿಕೆ ಬಂತು ಹಸುವಿನಲ್ಲಿಯೂ ಯೂಸಿದ ಗಿಡಮೂಲಿಕೆ ಬಂತು ಆ ಹುಲ್ಲನ್ನು ತಿನ್ನುದರಿಂದ ಅದು ಬೆಣ್ಣೆ ಹಾಲು ಪರಿವರ್ತನೆ ಆಯಿತು ಈ ಬೆಣ್ಣೆ ಒಂದು ವಾರ ಆದಮೇಲೆ ಮತ್ತೇನು ಮಾಡ್ತಾನೆ ಮನುಷ್ಯ ತುಪ್ಪ ಮಾಡ್ತಾನೆ ಅದನ್ನು ಕಾಯಿಸಿ ಅದಕ್ಕೆ ತುಪ್ಪ ಮಾಡ್ತಾನೆ ತುಪ್ಪದ ಆಯುಸ್ ಎಷ್ಟು ಒಂದು ನೂರು ವರ್ಷ ನೋಡಿ ಹನ್ನೆರಡು ಗಂಟೆ ಹಾಲು ಸಂಸ್ಕಾರದಿಂದ ಏನಾಯಿತು ತುಪ್ಪು ಆಯಿತು ಅದರ ಆಯುಷು ನೂರು ವರ್ಷ ಆ ಒಂದು ದೇವತೆಯ ರೂಪದಲ್ಲಿ ಬಂತು ನಮ್ಮಲ್ಲಿ ಕೇಳಲಿಕ್ಕೆ ಹುರುಳಿ ಕಾಮತ್ತು ಎಲ್ಲ ಬಂದಿದ್ರು ಈ ವಿಚಾರವಾಗಿ ಕೆಲವು ಸೂಚನೆಗಳನ್ನು ಹೇಳಿದ್ವಿ ನಾವು ನೀವು ಯಾಗ ಮಾಡುವಂಥ ಜಾಗದಲ್ಲಿ ವೃಕ್ಷ ಇರಬೇಕು ಅಲ್ಲಿ ಒಂದು ಹುತ್ತ ಇರಬೇಕು ಅಲ್ಲಿ ಒಂದು ಎಕ್ಕದ ಗಿಡ ಇರಬೇಕು ಮತ್ತು ಸಮುದ್ರ ಪೂಜೆಯನ್ನು ಮಾಡಬೇಕು ಯಾಕೆಂದರೆ ಮೂಲ ಸಮುದ್ರವೇ ಮೂಲ ಇದಕ್ಕೆ ಗಿಡ ವೃಕ್ಷ ಬಳ್ಳಿ ಇದಕ್ಕೆಲ್ಲ ಸಮುದ್ರವೀ ಮೂಲ ಅಲ್ಲಿಂದ ತರಬೇಕು ಹಾಗೆ ಹೀಗಾಗಿ ಈ ಒಂದು ಯಾಗ ಭಾಳ ಚೆನ್ನಾಗಿ ನಡೀತಾ ಇದೆ ಭೂಮಿ ಮೇಲೆ ಅದರಲ್ಲೂ ಈ ಕರಾವಳಿ ನಡೆದಿದ್ರೆ ಅತ್ಯಂತ ಮನುಕುಲಕ್ಕೆ ಆದರ್ಶವಾಗಿರ್ತಕ್ಕಂಥದ್ದು ಪ್ರಾಯುಷ್ಯವಾಗಿರ್ತಕ್ಕಂಥದ್ದು ದೀರ್ಘಾಯುಷ್ಯದ ಗುಟ್ಟನ್ನು ನಮ್ಮವರು ಕೊಟ್ಟಿದ್ದಾರೆ ಪ್ರಕೃತಿಯ ಗುಟ್ಟನ್ನು ಭೇದಿಸ್ತಕ್ಕಂಥ ಅಟ್ಟೆ ಇನ್ನೇನು ಇಲ್ಲ ಪ್ರಕೃತಿ ಎಲ್ಲ ಕೊಟ್ಬಿಟ್ಟಿದೆ ಅದರ ಗುಟ್ಟನ್ನು ಭೇದಿಸಿ ಮನುಷ್ಯ ಉಪಯೋಗ ಪಡಿತಕ್ಕಂಥದ್ದು ಆರೋಗ್ಯವಂತನಾಗ್ತಕ್ಕಂಥದ್ದು ಹೋಮಗಳಂದರೆ ಏನು ಹೋಮವನ್ನು ಯಾತಕ್ಕೋಸ್ಕರ ಮಾಡ್ತಾರೆ ಅದರ ಉದ್ದೇಶ ಏನು ಒಂದು ಕಲ್ಪನೆ ಆಧ್ಯಾತ್ಮಿಕ ಚಿಂತನೆ ಮತ್ತೊಂದು ಕಲ್ಪನೆ ವೈಜ್ಞಾನಿಕವಾಗಿ ಚಿಂತನೆ ನಾವು ಏನೇ ಮಾಡಿದರೂ ಯಾವ ಕೆಲಸ ಮಾಡಿದ್ರು ಯಾವ ಧರ್ಮ ಸಹಿತ ಅದು ವಿಜ್ಞಾನಕ್ಕೆ ಒಳಪಡಬೇಕು ವಿಜ್ಞಾನಕ್ಕೆ ಒಳಪಡದೆ ಹೋದರೆ ಧರ್ಮ ಆಗಲ್ಲ ಸತ್ಯ ಆಗಲ್ಲ ನಂಬಿಕೆ ಆಗಲ್ಲ ಅಜ್ಞಾನದ ಪರಮಾವಧಿ ಆಗ್ತದದು ಹೋಮ ಹೋಮದಲ್ಲಿ ಏನಿರ್ತಾರೆ ವನಸ್ಪತಿಗಳನ್ನು ಹಾಕ್ತಾರೆ ಆಜ್ಯವನ್ನು ಹಾಕ್ತಾರೆ ಅಗ್ನಿಯನ್ನು ಕೊಡ್ತಾರೆ ಈ ಗಿಡಮೂಲಿಕೆಗಳು ಅಂತ ಹೇಳಿದ್ರು ನಾನು ಈ ವನಸ್ಪತಿಗಳಿಂದ ಅಗ್ನಿಗೆ ಹಾಕಿ ಹೋಮ ಅಜ್ಜ ಸುರಿಯೋದ್ರಿಂದ ನಮ್ಮ ನಂಬಿಕೆ ಅಗ್ನಿ ದೇವತೆಗಳ ಮುಖ ಅಲ್ಲಿ ಔಷಭಾಗ್ಯವನ್ನು ಕೊಡೋದ್ರಿಂದ ದೇವತೆಗಳಿಗೆ ತಲುಪ್ತಾರೆ ಅವಾಗ ನಾಡು ಸಮೃದ್ಧಿಯಾಗಿರ್ತದೆ ರೋಗರುಜಿನ ದೂರವಾಗ್ತದೆ ಒಂದಾದರೆ ಅಗ್ನಿಯನ್ನು ಆರಾಧನೆ ಮಾಡಿದವರು ಯಾರು ಇದೊಂದು ಪ್ರಶ್ನೆ ಅಗ್ನಿಹೋತ್ರಿಗಳು ಅಂತಿದ್ದಾರೆ ಅವರು ನಿತ್ಯವೂ ಅತ್ನಿ ಆರಾಧನೆ ಮಾಡಿ ಪೂಜೆಗಳನ್ನು ಮಾಡ್ತಾರೆ ಅದು ಒಗ್ಗದ ಭಾಗದಲ್ಲಿರಲಿ ಜಗತ್ತಿನ ಯಾವ ಸಮಾಜ ಇರಲಿ ಯಾವ ಜನ ಇರಲಿ ಯಾವ ಕುಲ ಇರಲಿ ಯಾವ ಪಂಥ ಇರಲಿ ಅಗ್ನಿಯನ್ನು ಆರಾಧನೆ ಮಾಡಿದರೋರು ಯಾರು ದೀಪ ಹಚ್ಚುತ್ತೀರ ನೀವು ಮನೇಲಿ ಅದೇನು ಅಗ್ನಿ ಅಡುಗೆ ಮಾಡ್ತೀರ ನೀವು ಮನೇಲಿ ಸ್ಟವ್ವ ಬೆಂಕಿಯೋ ಹಚ್ಚುತ್ತೀರ ನೀವು ಅದೇನು ಅಗ್ನಿ ನಾವು ನಿತ್ಯ ಬಾಳ್ಲಿಕ್ಕಾಗಿ ಬದುಕಲಿಕ್ಕಾಗಿ ಆಹಾರ ತಯಾರು ಮಾಡ್ತೀವಲ್ಲ ಅದು ಯಾವುದು ಅಗ್ನಿಯ ಮುಖಾಂತರ ಹಾಗೆ ಅಗ್ನಿ ಜಗತ್ತಿನ ಚರಾಚರಕ್ಕೆ ಮನುಕುಲಕ್ಕೆ ಆದರ್ಶ ಅವಶ್ಯಕ ಅಗ್ನಿ ಅದು ಯಾವುದೂ ಇಲ್ಲ ಧಾರ್ಮಿಕವನಾಗಿ ಅಗ್ಗೆ ಅವಶ್ಯವನ್ನು ಕೊಡ್ತೀವಿ ಅಂತ ಹೇಳೋದು ಬಂದಾದ್ರೆ ಅದನ್ನು ವಿರೋಧ ಮಾಡೋರು ಒಳ್ಳೆ